ಕುಮಟಾ ತಾಲೂಕಿನ ಹೊಳೆಗದ್ದೆ ಟೋಲ್ ಗೇಟ್ ಬಳಿ 300ಕ್ಕೂ ಹೆಚ್ಚು ಲಾರಿ, ಟ್ಯಾಂಕರ್ಗಳು ನಿಂತಿದ್ದು, ಇದರ ಚಾಲಕ ನಿರ್ವಾಹಕರಿಗೆ ದೇವಗಿರಿ ಪಂಚಾಯಿತಿ ಉಪಾಧ್ಯಕ್ಷ ಎಸ್.ಟಿ. ನಾಯ್ಕ್ ಹಾಗೂ ಬಾಲಕೃಷ್ಣ ಬಾಳೇರಿ ನೇತೃತ್ವದಲ್ಲಿ ಉಚಿತವಾಗಿ ಊಟ ಉಪಹಾರ ವ್ಯವಸ್ಥೆಯನ್ನ ಮಾಡಲಾಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ದೇವಗಿರಿ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರು ಕೂಡ ಈ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಮಳೆ ಆರ್ಭಟದಿಂದ ಘಟ್ಟದ ಪ್ರದೇಶದ ಹೆದ್ದಾರಿಗಳಲ್ಲಿ ಹಲವೆಡೆ ಗುಡ್ಡ ಕುಸಿದು ಹಾನಿಯಾಗಿದ್ದು, ಕೆಲವೆಡೆ ಭಾರೀ ಗಾತ್ರದ ವಾಹನಗಳು ಸಂಚರಿಸುವುದು ಕೂಡ ಅಪಾಯ ಎನ್ನಲಾಗಿತ್ತು. ಹೀಗಾಗಿ 2 ದಿನಗಳಿಂದ ಹಿರೇಗುತ್ತಿ ಚೆಕ್ಪೋಸ್ಟ್ ಮತ್ತು ಹೊಳೆಗದ್ದೆ ಟೋಲ್ಗೇಟ್ ಸುತ್ತಮುತ್ತ ಲಾರಿಗಳು ಹೆದ್ದಾರಿ ಪಕ್ಕದಲ್ಲಿ ನಿಂತುಕೊಂಡಿದ್ವು. ಕಳೆದ 3 ದಿನದ ಹಿಂದೆ ಟೋಲ್ಗೇಟ್ ಬಳಿ ಹತ್ತಿರದಲ್ಲಿ ಎಲ್ಲೂ ಹೋಟೆಲ್ಗಳಿರದ ಕಾರಣ ಕುಡಿಯುವ ನೀರಿಗೂ ಚಾಲಕ ನಿರ್ವಾಹಕರು ಸಮಸ್ಯೆ ಎದುರಿಸುತ್ತಿರುವುದನ್ನು ಗಮನಿಸಿ ನೆರವಿಗೆ ಮುಂದಾದ ಎಸ್ಟಿ ನಾಯ್ಕ್ ಬಾಳೇರಿ ಅವರೊಂದಿಗೂ ಚರ್ಚೆ ನಡೆಸಿ ಬೆಳಗ್ಗೆಯ ಉಪಹಾರ, ಮಧ್ಯಾಹ್ನ ರಾತ್ರಿಯ ಊಟ, ಕುಡಿಯುವ ನೀರಿಗೆ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಮಧ್ಯಾಹ್ನ ಬಡಗಣಿ ಸೇತುವೆಯಿಂದ ಹೊಳೆಗದ್ದೆಯವರೆಗೂ ಸಾಲುಗಟ್ಟಿ ನಿಂತಿದ್ದ ಪ್ರತಿ ಲಾರಿಯ ಬಳಿಗೂ ತೆರಳಿ ಊಟ ವಿತರಿಸಿ ಮಾನವೀಯತೆ ಮೆರೆದ್ರು. ಸ್ಥಳೀಯ ಜನಪ್ರತಿನಿಧಿಗಳು ನಮಗೆ ಊಟ ಉಪಹಾರ ನೀಡುವ ಮೂಲಕ ನೆರವಾಗಿದ್ದಾರೆ. ಇದು ತುಸು ನೆಮ್ಮದಿ ತಂದಿದೆ ಎಂದು ಉತ್ತರ ಕರ್ನಾಟಕ ಮೂಲದ ಲಾರಿ ಚಾಲಕನೋರ್ವ ಹೇಳಿದರು. ಇನ್ನು ದೇವಗಿರಿ ಪಂಚಾಯಿತಿ ಉಪಾಧ್ಯಕ್ಷ ಎಸ್ಟಿ ನಾಯ್ಕ್ ಮಾತನಾಡಿ, ನಾವು ಪ್ರಚಾರದ ದೃಷ್ಟಿಕೋನದಲ್ಲಿ ಈ ಕಾರ್ಯ ಮಾಡಿಲ್ಲ. ಮೊದಲೊಮ್ಮೆ ಅಳ್ವೆಕೋಡಿಯಲ್ಲಿ ಗ್ಯಾಸ್ ಟ್ಯಾಂಕರ್ ಪಲ್ಟಿಯಾಗಿದ್ದ ಸಂದರ್ಭದಲ್ಲೂ ನಮ್ಮ ತಂಡ ಮನೆ ಮನೆಗೆ ತೆರಳಿ ಮಧ್ಯರಾತ್ರಿಯವರೆಗೂ ಊಟ ವಿತರಿಸುವ ಕೆಲಸ ಮಾಡಿತ್ತು. ಈಗ ಪ್ರಕೃತಿ ವಿಕೋಪದ ಕಾರಣದಿಂದ 300ಕ್ಕೂ ಹೆಚ್ಚು ಲಾರಿಗಳ ಚಾಲಕ ನಿರ್ವಾಹಕರಿಗೆ ಊಟ ಕೊಟ್ಟಿದ್ದೇವೆ ಎಂದರು.
ಹೆದ್ದಾರಿಗಳೆಲ್ಲ ಅವ್ಯವಸ್ಥೆ ಆಗಿರುವುದರಿಂದ ಕೆಲವು ಕಡೆ ಕುಸಿದು ಮರ ಬಿದ್ದು ರೋಡೆಲ್ಲ ಸಂಪರ್ಕ ಕಡಿತಗೊಂಡಿದ್ರಿಂದ ಈ ನಮ್ಮ ಹೊಳೆಗದ್ದೆ ಟೋಲಲ್ಲಿ 300ಕ್ಕೂ ಹೆಚ್ಚು ಅವರಿಗೆ ಒಂದು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಅವರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಯಾಕೆಂದ್ರೆ ಅವರಿಗೆ ಹಸಿವು ಆದವಗೆ ಹಸಿವು ನೀಗಿಸುವಲ್ಲಿ ನಮ್ಮೆಲ್ಲರ ಪ್ರಯತ್ನ ಅದರಲ್ಲಿ ಇದೆ. ಅದರ ಜೊತೆಗೆ ರಾತ್ರಿಯಲ್ಲೂ ಕೂಡ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಅವರಿಗೆ ಈಗ ರೋಡ್ ಸಂಪರ್ಕ ಸರಿಯಾದತ್ತು ಅವರು ಇಲ್ಲಿ ಮುಂದೆ ಪ್ರಯಾಣ ಮಾಡುವ ಹಾಗಿಲ್ಲ. ಹಾಗಾಗಿ ನಮ್ಮ ಜೊತೆ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಸೇರಿ ಈ ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ಇದು ಪ್ರಚಾರಕ್ಕಾಗಿ ಅಂತಲ್ಲ. ಇನ್ನೂ ಕೂಡ ನಾವು ಈ ಗ್ಯಾಸ್ ಟ್ಯಾಂಕರ್ ಹಂದಿಗೋಣದಲ್ಲಿ ಬಿದ್ದಾಗಲೂ ಕೂಡ ನಾವು ಆವಾಗಲೂ ಕೂಡ ರಾತ್ರಿ 12 ಗಂಟೆ ಸಮಯದವರೆಗೂ ನಾವು ಊಟ ತಿಂಡಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಈ ಒಂದು ಏನು ವಾಹನ ಚಾಲಕರಿಗೆ, ಕಂಡಕ್ಟರ್ ಮತ್ತು ಡ್ರೈವರ್ಗೆ ಏನು ಸಮಸ್ಯೆ ಆಗ್ತದೆ, ಅವರ ಸಮಸ್ಯೆಯನ್ನು ಅರಿತು ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡುವಲ್ಲಿ ನಮ್ಮ ಎಲ್ಲ ಸ್ನೇಹಿತರು ನಮ್ಮ ಜೊತೆ ಇದ್ದು ಸಹಕರಿಸಿದ್ದಾರೆ.
ಟೋಲ್ಗೇಟ್ನ general manager Vivek Gadikar, project manager Nilesh Bhopi, ಗ್ರಾಮ ಪಂಚಾಯತ್ ಸದಸ್ಯರಾದ ಪಾಂಡು ಪಟ್ಗಾರ್, ದೇವೇಂದ್ರ ಶೇರುಗಾರ್, ಪಿಡಿಒ ವಿನಯ್ ಕುಮಾರ್, ಸುರೇಶ್ ಹರಿಕಾಂತ್, ಕೇಶವ್ ಮಡಿವಾಳ್, ವಿಪತ್ತು ಘಟಕದ ಅಧ್ಯಕ್ಷ ಮಾದೇವ್ ಪಟ್ಗಾರ್, ಬಶೀರ್, ಸುಬ್ರಾಯ್ ಪಟ್ಗಾರ್, ಮುರಳಿ ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.